ಎಲ್ಲರಿಗೂ. ನಾನು ನಿಮ್ಮ ಅಭಿಷೇಕ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಮುಖ್ಯವಾಗಿ ಚರ್ಚೆ ಮಾಡೋದೇನಪ್ಪ ಅಂತಂದ್ರೆ, ಯುವಕರು ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅನ್ನೋದು. ನನ್ನ ಉದ್ದೇಶ ಇಷ್ಟೇ, ಯುವಕರು ಪ್ರಶ್ನೆ ಮಾಡಿದಷ್ಟು ಸಮಾಜ ಉದ್ಧಾರ ಆಗ್ತದೆ. ಹಾಗೆ ಪ್ರಜ್ಞಾವಂತ ಯುವಕರಿಂದ ಆ ಗ್ರಾಮ ಆಗಿರ್ಬೋದು, ಒಂದು ತಾಲೂಕಾಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಜಿಲ್ಲೆಯಿಂದ ರಾಜ್ಯ ಆಗಿರ್ಬೋದು, ಒಂದು ವ್ಯವಸ್ಥಿತ ಘಟ್ಟಕ್ಕೆ ಬರಬಹುದು. ಎಷ್ಟರ ಮಟ್ಟಿಗೆ ಬರ್ಬೋದು ಅನ್ನೋದನ್ನು ನಾವು ಮುಖ್ಯವಾಗಿ ನೋಡಬೇಕಾಗ್ತದೆ. ಯಾಕೆ ನಾನು ಹೇಳಿಕತ್ತೀನಿ ಅಂತಂದ್ರೆ, ಒಂದು ಪ್ರಾಥಮಿಕ ಹಂತದಲ್ಲಿ, ಈಗ ಪ್ರಾಥಮಿಕ ಹಂತದಲ್ಲಿ ಅನ್ನೋದು ಹೇಗಪ್ಪ ಅಂತಂದ್ರೆ, ಒಂದು ಗ್ರಾಮ ಪಂಚಾಯಿತಿ ಅಂಡರ್ನಲ್ಲಿ ಅಂತ ಅನ್ಕೋರಿ ನೀವು. ಉದಾಹರಣೆಗೆ ಒಂದು ಗ್ರಾಮ ಪಂಚಾಯಿತಿ ಅಂಡರ್ನಲ್ಲಿ ನಾವು ಅಲ್ಲಿ ಚುನಾಯಿತರಾದಂತಹ ಏನಿರ್ತಾರೆ ನಾಯಕರು, ಹಾಗೆ ಏನು ಅಧಿಕಾರಿಗಳಿರ್ತಾರೆ, ಇವರೆಲ್ಲರೂ ಸೇರಿ ಕೆಲಸ ಮಾಡ್ತಾರೋ ಇಲ್ಲೋ, ಇವರು ಮೋಸ್ಟ್ ಪ್ರಾಬಬ್ಲಿ ಯಾರೂ ಕೆಲಸ ಮಾಡೋದೇ ಇಲ್ಲ, ತುಂಬ ರೇರ್, ಹೌದಾ? ಹೀಗಿದ್ದಾಗ ಇದನ್ನು ಯುವಕರು ನಾವು ಪ್ರಶ್ನೆ ಮಾಡದೆ ಹೋದರೆ ನಮ್ಮ ಗ್ರಾಮ ಆಗಲಿ, ನಮ್ಮ ತಾಲೂಕು ಆಗಲಿ, ಯಾವುದು ಅಭಿವೃದ್ಧಿ ಪಥದಲ್ಲಿ ಸಾಗಲ್ಲ. ಹಾಗೆ ಯುವಕರು ರಾಜಕೀಯವನ್ನು ಆರಿಸಿಕೊಳ್ಳದೆ ಹೋದರೆ ಯಾವುದನ್ನು ಬದಲಿಸಲು ಸಾಧ್ಯವಿಲ್ಲ. ಒಂದು, ಯಾಕೆ ಪ್ರಶ್ನೆ ಮಾಡಬೇಕು? ನಮ್ಮ ಮೂಲಭೂತ ಹಕ್ಕನ್ನು ನಾವು ಪಡ್ಕೊಳ್ಬೇಕಂದ್ರೆ ನಾವು ಪ್ರಶ್ನೆ ಮಾಡಲೇಬೇಕು, ರೈಟ್? ಮತ್ತು ನಾವು ಯಾಕೆ ಮಾಡ್ತಿಲ್ಲ? ನಮ್ಮಲ್ಲಿರೋ ಕುಂದು ಕೊರತೆ ಪ್ರಶ್ನೆ ಮಾಡಲಿಕ್ಕೆ ನಾವು ಕಲ್ತಿದ್ದೀವಿ, ಹಾಂ, ಡಿಗ್ರಿವರೆಗೂ ಕಲ್ತಿದ್ದೀವಿ, PUCವರೆಗೂ ಕಲ್ತಿದ್ದೀವಿ, ರೈಟ್? ಮತ್ತು ಯಾಕೆ ನಾವು ಪ್ರಶ್ನೆ ಮಾಡ್ತಿಲ್ಲ? ಯುವಕರಲ್ಲಿ ನಾನು ಕೇಳೋ ಪ್ರಶ್ನೆ ಇಷ್ಟೇ, ಯಾಕೆ ನಾವು ಪ್ರಶ್ನೆ ಮಾಡ್ತಿಲ್ಲ? ನಮ್ಮ ಹಕ್ಕನ್ನು ಯಾಕೆ ನಾವು ಕೇಳಿ ಪಡ್ಕೊಳ್ತಾ ಇಲ್ಲ? ಆಗ್ತಿರೋ ಅನ್ಯಾಯ ನೋಡಿ ಯಾಕೆ ನಾವು ಸುಮ್ಮನಿದ್ದೀವಿ? ಹಾಂ, ಇಷ್ಟು ಅನ್ಯಾಯ ಆದರೂ ಯಾಕೆ ನಾವು ನೋಡ್ಕೊಂಡು ಸುಮ್ಮನಿದ್ದೀವಿ? ಹಾಂ, ನಮ್ಮ ಟ್ಯಾಕ್ಸಿಂದ ಸರ್ಕಾರ ನಡೆಸ್ತಿರೋರು, ಹಾಂ, ನಮ್ಮ ಊರಭಿವೃದ್ಧಿಗೆ ಬಂದಂತಹ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಯಾರ ಹೊಟ್ಟೆ ತುಂಬ್ತಾ ಇದೆ? ಯಾರ ಮನೆಗೆ ಹೋಗ್ತಾ ಇದೆ? ಯಾಕೆ ನಾವು ಸುಮ್ಮನಿದ್ದೀವಿ? ಯಾಕೆ ನಾವು ಪ್ರಶ್ನೆ ಮಾಡ್ತಿಲ್ಲ ಅನ್ನೋದು ನನ್ನ ವಾದ. ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯುವಕರು ಮುಂದೆ ಬರ್ರಿ. ಹೊಸ ಹೊಸ ಯುವಕರು, ಹಾಂ, ನವ ಚಿಂತನೆಗಳನ್ನು ಹೊಂದಿರುವಂಥ ಯುವಕರು, ಹಾಂ, ಆಸಕ್ತಿದಾಯಕ ಯುವಕರು ಆಸಕ್ತಿ ತೋರಿಸ್ರಿ. ಹಾಂ, ಆದಷ್ಟು ನಿಮ್ಮ ಊರೊಳಗಡೆ ಏನಿದ್ದೀರ, ನಿಮ್ಮ ಊರೊಳಗಡೆ ನೀವು ಯಾವಾಗ ಗ್ರಾಮ ಪಂಚಾಯಿತಿ ಆಗಲಿ, ಯಾವುದೇ ಒಂದು ಇಲಾಖೆ ಆಗಲಿ, ಶಾಲೆ ಆಗಿರ್ಬೋದು, ಹಾಂ, ಆಮೇಲೆ ದನದ ಅದು ಪಶುಸಂಗೋಪನಾ ಚಿಕಿತ್ಸೆ ಆಗಿರ್ಬೋದು, ಎಲ್ಲವನ್ನು ನೀವು ಪ್ರಶ್ನೆ ಯಾವಾಗ ಮಾಡ್ತೀರಿ ಆವಾಗ ಮಾತ್ರ ಬದಲಾವಣೆ ಆಗತ್ತೆ. ಇಲ್ಲದೆ ಹೋದರೆ ಕಾರ್ಯವಾಸಿ ಕತ್ತಿ ಕಾಲಿಡಬೇಕು ಅನ್ನೋ ಗಾದೆ. ಅದಕ್ಕೆ ಹಿರಿಯರು ಏನು ಹೇಳ್ತಾರೋ ಅನ್ನೋದು ಒಂದನ್ನು ಸೈಡ್ಗಿಟ್ಟರೆ, ಯುವಕರು ಏನು ಮಾಡಬೇಕು ಅನ್ನೋದು ಬಹಳ ಮುಖ್ಯವಾಗತ್ತೆ. ಈ ಹಿರಿಯರು ಹೇಳ್ಬಿಡ್ತಾರೆ, ಯಾಕೆ ಬೇಕಪ್ಪ ನಿನ್ಗದು, ಸುಮ್ಮನೆ ನಿನ್ನ ಪಾಡಿಗೆ ನೀ ಉಳಿದು ಬಿಡಂತ ಸಹಜವಾಗಿ ಹೇಳ್ತಾರೆ. ಬಟ್ ನಾವೇ ಪ್ರಶ್ನೆ ಮಾಡದೆ ಹೋದರೆ, ಇಂದಿನ ಯುವಕರು ನಾವು ಪ್ರಶ್ನೆ ಮಾಡದೆ ಹೋದರೆ, ನಾಳಿರುವಂತಹ ನಮ್ಮ ಮುಂಬರೋ ಏನು ಜನ್ರೇಷನ್ ಇದೆ ಅವರ ಸ್ಥಿತಿಗತಿ ಏನಾಗಬಹುದು? ಸೊ ದಯವಿಟ್ಟು ನಾನು ಎಲ್ಲರ ಹತ್ರ ಕೈ ಮುಗಿದು ಕೇಳ್ತೀನಿ, ಯುವಕರು ಪ್ರಶ್ನೆ ಮಾಡಿರಿ. ಹಾಂ, ನಿಮ್ಮ ಪ್ರಶ್ನೆಗೆ ಸ್ಪಂದಿಸಿದರೆ, ಸ್ಪಂದಿಸದೇ ಹೋದರೆ, ಹಾಂ, ಇಂಥ ಒಂದು RTI ಅನ್ನೋ ಒಂದು ಆ್ಯಕ್ಟ್ ಮುಖಾಂತರ ನಿಮ್ಮ ಹಕ್ಕನ್ನು ಚಲಾಯಿಸ್ರಿ. ಹಾಂ, ಆದಷ್ಟು ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ನಿಮ್ಮ ಹಕ್ಕನ್ನು ಕೇಳಿ ಪಡ್ಕೊಳ್ಳಿ. ನಿಮ್ಮ ಊರ ಅಭಿವೃದ್ಧಿಗೆ ನೀವು ಶ್ರಮಿಸ್ರಿ. ಯುವಕರು ಮುಂದೆ ಬನ್ನಿ. ಏನೇ ಆದರೂ ಯುವಕರು ಮುಂದೆ ಬರಬೇಕು, ಹೋರಾಡಬೇಕು, ಹಾಂ, ಪ್ರಶ್ನೆ ಮಾಡಬೇಕು. ನಿಮ್ಮ ಊರ ಅಭಿವೃದ್ಧಿಗೆ ಸ್ವತಃ ನೀವೇ ನಿಲ್ಲಬೇಕನ್ನೋ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ನಮಸ್ಕಾರ.